ಬೇಡ ಒಟ್ಟು ಉಣವು ಹಂಗ.
ಇವತ್ತು ಎಳ್ಳಮಾವಾಸ್ಯೆ ವಿಶೇಷ ದಿನ. ವೀರಭದ್ರಪ್ಪ ವೀರಸಂಗಪ್ಪ ಅವರ ಹೊಲದಲ್ಲಿ ಇವತ್ತು ಭಾಳ ವಿಶೇಷವಾಗಿರುವಂಥ ನಮ್ಮ ಭೋಜನ ಕೂಟಕ್ಕೆ ಕರೆದಿರು. ಇವತ್ತಿನ ಸಂದರ್ಭದಲ್ಲಿ ಭಾಳ ವಿಶೇಷವಾಗಿ ರೈತರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂದರೆ ಇವತ್ತು ರೈತರು ವೈಜ್ಞಾನಿಕ ದೃಷ್ಟಿಯಿಂದ ಇವತ್ತು ಈಗ ಎಳ್ಳಮಾವಾಸ್ಯೆ ನೀರು ಪರವಾಗಿ ಎಲ್ಲ ಬೆಳೆಗಳು ಕಡಲೆ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಒಳ್ಳೆಯ ಫಸಲು ಬಂದಿರತಕ್ಕಂಥ ಒಂದು ದಿನದಲ್ಲಿ ಅದನ್ನು ಹುಳಿ ಕಾಳು ಕಡ್ಡಿ ಸಂಪರ್ಕ ಹೆಚ್ಚಾಗಿ ಬೆಳೆ ಹಾಳಾಗ್ತಕ್ಕಂಥ ಸಂದರ್ಭದಲ್ಲಿ ರೈತ ವೈಜ್ಞಾನಿಕವಾಗಿ ಒಂದು ಒಳ್ಳೆಯ ಉದ್ದೇಶದಿಂದ ಅದಕ್ಕೆ ಅನಾಜ ಮಾಡಿ ಸರಗ ಹೊಡೆಯೋ ಮುಖಾಂತರ ಅದರಲ್ಲಿ ವೈಜ್ಞಾನಿಕ ದೃಷ್ಟಿಕೋನ ಇದೆ. ಇದು ಹಾಕೋದ್ರಿಂದ, ಫುಡ್ ಹಾಕೋದ್ರಿಂದ ಅದಕ್ಕೆ ಕೀಟಾಣು ಬಂದು ಆ ನಮ್ಮ ಆಹಾರ ಜೊತೆಗೆ ಆ ಕಡಲೆ ಮತ್ತು ಇರ್ತಕ್ಕಂಥ ಕೀಟ ತಿಂದು ಹಾಕೋದ್ರಿಂದ ಬೆಳೆಗಳು ಉತ್ತಮವಾಗಿರುವಂಥ ಬೆಳೆ ಬರ್ತಕ್ಕಂಥ ಆ ವೈಜ್ಞಾನಿಕ ದೃಷ್ಟಿಕೋನದಿಂದ ಇವತ್ತು ರೈತ ಇಂಥ ಒಂದು ವಿಶೇಷವಾಗಿ ಅದು ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಆ ದೃಷ್ಟಿಕೋನ, ವೈಜ್ಞಾನಿಕ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಸಂದರ್ಭದಲ್ಲಿ ಇವತ್ತು ಭೂಮಿ ಪೂಜೆ ಮಾಡೋದಕ್ಕೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ರೈತರು ಹೊಸದಾಗಿ ಹೊಲ ತೊಗೊಂಡಿರ್ತಕ್ಕಂಥ ರೈತರು ಊಟ ಭೋಜನ ಕೊಟ್ಟ ಕಳ್ಸಿದ್ರು. ಹಾಗಾಗಿ ಇವತ್ತು ರೈತರ ಪರವಾಗಿ ಅವರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
ಇವತ್ತಿನ ಎಳ್ಳಮಾವಾಸ್ಯೆ ಸಂದರ್ಭದಲ್ಲಿ ಇವತ್ತು ನಮ್ಮವರೇ ಆದಂಥ ಶ್ರೀ ವೀರಸಂಗಪ್ಪ ಬುಳ್ಳಾಣ್ಣವರು, ಅವರು ಒಂದು ರೈತರು ಹೌದು, ಆಮೇಲೆ ಒಂದು ಆದರ್ಶ ನೇಕಾರ ಕೂಡ ಹೌದು. ಅದ್ರ ಜೊತೆಯಲ್ಲಿ ಅವರು ಒಂದು ಒಳ್ಳೆಯ ರೈತ ಕೂಡ ಹೌದು. ಅದೇ ರೀತಿಯಲ್ಲಿ ಇವತ್ತು ಇಡೀ ನಮ್ಮ ನೆರೆಹೊರೆ ಗೆಳೆಯ ಮಿತ್ರ ಎಲ್ರಿಗೂ ಇವತ್ತು ಅವರು ಔತಣಕೂಟಕ್ಕೆ ಎಳ್ಳಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡೋಕ್ಕೂ ಅವರು ಹೊಲದಲ್ಲಿ ನಮ್ಮೆಲ್ಲರನ್ನೂ ಆಹ್ವಾನ ಮಾಡಿದ್ದರು. ಆ ಆಹ್ವಾನದ ಮೇರೆಗೆ ನಾವು ಇಡೀ ಸಹ ಕುಟುಂಬ, ಸಹ ಪರಿವಾರ, ಮಕ್ಕಳು ಎಲ್ಲರ ಜೊತೆ ನಾವು ಬಂದು ಇವತ್ತು ಈ ಒಂದು ಸಡಗರವನ್ನು ತುಂಬ ವಿಜೃಂಭಣೆಯಿಂದ ನಾವು ಇವತ್ತು ಈ ಹಳೆಯ ಸಂಪ್ರದಾಯವನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಶ್ರೇಯ ಹೋಗ್ತಾ ಇರೋದು ನಮ್ಮೆಲ್ರಿಗೂ ಒಂದೇ ಕಡೆ ಕರೆದು ಒಂದೇ ಕಡೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದು ನಮ್ಮ ವೀರಸಂಗಪ್ಪ ಬುಳ್ಳಣ್ಣವ್ರ ಪರಿವಾರ. ಅವ್ರಿಗೆ ನಾನು ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಅವರು ಈ ಸಂಪ್ರದಾಯವನ್ನು ಕಾಪಾಡ್ಕೊಂಡು ಹೋಗೋದು ಅವ್ರದ್ದು ಜವಾಬ್ದಾರಿ, ನಮ್ಮೆಲ್ಲರದ್ದು ಜವಾಬ್ದಾರಿ. ಅದೇ ರೀತಿ ಎಳ್ಳಮಾಸಿ ಹಿಂಗೆ ಬರುವಂಥ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಇದು ಒಂದು ಚಾಲನೆಯಲ್ಲಿದ್ದು ಇನ್ನೂ ಜಾಸ್ತಿ ಜಾಸ್ತಿ ನಮ್ಮ ಹಳೇದೇನು ಮರ್ತು ಹೋಗಿದ್ವಿ, ಮರೆಯಾಗಿರುವಂಥ ಒಂದು ಸಂಪ್ರದಾಯವನ್ನು ನಾವು ಇನ್ನೂ ಜಾಸ್ತಿ ಇದನ್ನು ಕಾಪಾಡ್ಕೊಂಡು ಬರುವಂಥದ್ದು ಇದು ಆಗಲಿ ಅನ್ನೋದೊಂದು ಭಾವನೆಯಿಂದ ಎಲ್ರಿಗೂ ನಮಸ್ಕಾರ.
ಅಂತ
ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕರು ಆದಂಥ ವೀರಸಂಗಪ್ಪ ಬುಳ್ಳವರು ನಿರ್ದೇಶಕರಾದ ಮೇಲೆ ಭಾಳಷ್ಟು ಅವ್ರಿಗೆ ಖುಷಿ ಆಯಿತು. ಅವ್ರ ಹೊಲದಲ್ಲಿ ಊಟ ಮಾಡಿಸ್ಬೇಕು ಎಲ್ಲರಿಗೆ ಅಂತ ಇವತ್ತು ಎಳ್ಳಮಾವಾಸ್ಯೆ ಪ್ರಯುಕ್ತ ಎಲ್ಲರನ್ನ ಆಹ್ವಾನಿಸಿ ಊಟ ಬಡಿಸಿದ್ದಲ್ಲದೆ ಈ ಹಳೆ ಸಂಪ್ರದಾಯವನ್ನು ಉಳಿಸಿ ಬೆಳೆಸಲಿಕ್ಕೆ ನೇಕಾರ ಹೇಗೆ ಮುಖ್ಯನೋ ಹಾಗೆ ರೈತನೂ ಮುಖ್ಯ ಅನ್ನೋ ನಿಟ್ಟಿನಲ್ಲಿ ಹೊಲವನ್ನು ಖರೀದಿ ಮಾಡಿ ಮತ್ತೆ ಹಳೆಯ ಕಾಲಕ್ಕೆ ಹೋಗಿದ್ದಾರೆ. ಆ ಹಳೆಯ ಕಾಲವನ್ನು ಸಂಪ್ರದಾಯವನ್ನು ಉಳಿಸಿ ನಮ್ಮನ್ನೆಲ್ಲರನ್ನ ಹತ್ತಿಯಿಂದ ಮತ್ತೆ ನೂಲು ನೇಯ್ದು ಬಟ್ಟೆ ನೇಯಿಸುವಂಥ ಕೆಲಸ ಮಾಡುವಂಥ ದೃಷ್ಟಿ ಇಟ್ಕೊಂಡಿದ್ದಾರೆ ಅವರು. ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಹೇಳ್ತೇನೆ. ವಿಶೇಷವಾಗಿ ನಮ್ಮೆಲ್ಲ ಅಳಗ ಬಳಗದವ್ರನ್ನ ಕರೆಸಿ ಊಟ ಹಾಕೋದಕ್ಕೆ ಅವರಿಗೆ ಆಭಾರಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ನೇಕಾರ ಪರ್ವವನ್ನು ಪ್ರಾರಂಭ ಮಾಡಿದಂಥ ಪ್ರದೀಪ್ ಸಂಘ ಒಕ್ಕೂಟದ ಅಧ್ಯಕ್ಷರು ಅವರ ಕುಟುಂಬ ಸಹಿತ ಆಗಮಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ಮೂಲತಃ ರೈತರಾದಂಥ ಶಿವರಾಜ್ ಅಂಡಗಿ ಪ್ರತಿಷ್ಠಾನದ ಅಧ್ಯಕ್ಷರು ಇದ್ದಾರೆ. ತೊಗಟವೀರ ಸಮಾಜದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಬಲ್ಪುರ್ ಇದ್ದಾರೆ. ಕುರುವಿನ ಶೆಟ್ಟಿ ಸಮಾಜದ ಕ್ರಿಯಾಶೀಲ ಪ್ರಧಾನ ಕಾರ್ಯದರ್ಶಿಯಾದಂಥ ಚಂದ್ರಶೇಖರ್ ಮ್ಯಾಳಗಿ ಅವರಿದ್ದಾರೆ. ವಿಶೇಷವಾಗಿ ನಾನು ಕಾರ್ಯಕರ್ತನಾಗಿ ಇಲ್ಲಿ ಬಳ್ಳಾವರ ಆಮಂತ್ರಣಕ್ಕೆ ಎಲ್ಲರನ್ನ ಒಟ್ಟಿಗೆ ಸೇರಿಸಿ ಪ್ರದೀಪ್ ಸಂಘ ಅವರಿದ್ದಾರೆ, ಗಣೇಶ್ ಸಂಘ ಅವರು, ವಿಶೇಷವಾಗಿ ನಮ್ಮ ಹಿರಿಯರಾದಂಥ ಗಣೇಶ್ ಸಂಘ ಅವರು ಕುಟುಂಬ ಸಹಿತ ಬಂದಿದ್ದಾರೆ.
ಮಲ್ಲಿಕಾರ್ಜುನ ದೇವಸ್ಥಾನ ಅಧ್ಯಕ್ಷರು.
ಮಲ್ಲಿಕಾರ್ಜುನ ದೇವಸ್ಥಾನದ ಅಧ್ಯಕ್ಷರಿದ್ದಾರೆ ಇಲ್ಲಿ. ಎಲ್ಲರೂ ಬಂದು ಇಲ್ಲಿ ಕನಿಷ್ಠ 70-80 ಜನ ಊಟ ಮಾಡಿದ್ದೀವಿ.
ಡಾಕ್ಟರ್ ಸಾಹೇಬ್ರು.
ಅವರೆಲ್ಲರೂ ಹೊಟ್ಟೆ ತಣ್ಣಗೆ ಮಾಡಿದ್ದಾರೆ. ಈ ಹೊಲ ಇನ್ನಷ್ಟು ಅಭಿವೃದ್ಧಿ ದೃಷ್ಟಿಯಿಂದ ಅವರಿಗೆ ಬೆಳವಣಿಗೆ ನೀಡಲಿ ಅಂತ ಬಯಸಿ ಡಾಕ್ಟರ್ ಜೊತೆಯಲ್ಲಿದ್ದಾರೆ ಡಾಕ್ಟರ್ ಬಸವರಾಜ್ ಚನ್ನ ಸೇಡಂನ ಅಧ್ಯಕ್ಷರು.
ಡಾಕ್ಟ್ರ್ ಜೊತೆಯಲ್ಲಿ ಆರೋಗ್ಯ ಇಲಾಖೆ.
ವಿಶೇಷವಾಗಿ ನಮ್ಮ ಪತ್ರಕರ್ತರಾದಂಥ ಈ ಎಲ್ಲ ಸುದ್ದಿಯನ್ನು ಪ್ರಸಾರ ಮಾಡುವಂಥ ರಾಜು ಕೋಷ್ಟಿ ಅವರಿದ್ದಾರೆ. ಆಮೇಲೆ ಎಲ್ಲ ಮಹಿಳೆಯರು ಅಕ್ಕ ತಂಗಿಯರು ಇದ್ದಾರೆ, ಇಲ್ಲಿ ಮಕ್ಕಳಿದ್ದಾರೆ. ವಿಶೇಷವಾಗಿ ಕಬ್ಬು ಬಾಳೆಹಣ್ಣು ತಿಂದು ಖುಷಿ ಪಡ್ತಾ ಇದ್ದಾರೆ ಎಳ್ಳಮಾವಾಸ್ಯೆ ದಿವಸ. ಬಂದಂಥ ಎಲ್ಲರಿಗೂ ಬಳ್ಳಾವರ ಪರಿವಾರದಿಂದ ತುಂಬ ಹೃದಯ ಧನ್ಯವಾದವನ್ನು ಹೇಳ್ತೀನಿ.
ಡಾಕ್ಟರ್ ಸಾಹೇಬ್ ಒಳಗೆ.